ಹಾಯ್ ಎಲ್ಲರಿಗೂ, ವ್ಲಾಗ್ ವಿತ್ ವಿಜಯ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಹಿಂಗೆ ನೋಡ್ರಿ, ಮತ್ತು ಈ ಸರಿನೇ ವಿಡಿಯೋ ಭಾಳ ಲೇಟಾಗಿ ಹಾಕ್ಲತ್ತೀನಿ ನೋಡ್ರಿ. ಶ್ರಾವಣ ಮಾಸ ಬಂದಿತ್ತಲ್ರಿ, ಹಾಗಾಗಿ ನನಗೂ ವಿಡಿಯೋ ಮಾಡಿರ್ತಿದ್ದೆ, ಬಟ್ ಹಾಕಲಿಕ್ಕೆ ಆಗ್ತಿರ್ಲಿಲ್ಲ. ಮನ್ಯಾಗ ಏನಂದ್ರೆ ಒಬ್ಬಾಕೆ ಆಗ್ಬಿಡ್ತೀನಿ. ನಮ್ಮ ಮನೆಯವರು ಬೆಳಿಗ್ಗೆ ಹೋದ್ರೆ ಒಮ್ಮೆ ಸಂಜೆಗೆ ಬರೋದು, ಮತ್ತು ಹುಡುಗರು ಸ್ಕೂಲು, ಮನೆ ಕೆಲಸ, ಮತ್ತು ಹಬ್ಬದೆಲ್ಲ ಪ್ರಿಪ್ರೇಷನ್ನು ಮಾಡ್ಕೊಳ್ಳೋದು. ಸೊ ಹಂಗಾಗಿ ಬ್ಯುಸಿ, ವಿಡಿಯೋ ಮಾಡಲಿಕ್ಕೂ ಟೈಮ್ ಇರ್ತಿರ್ಲಿಲ್ಲ. ಕೆಲವೊಂದು ಸಲ ಅನ್ನಿಸ್ತೈತೆ ಮಾಡ್ಕೋಬೇಕಂಥೇಳಿ, ಬಟ್ ಏನಾಗ್ತದೆ, ವಿಡಿಯೋ ಮಾಡ್ಕೋತ ಕೂತ್ರೆ ಕೆಲಸ ಭಾಳ ಹಂಗೆ ಫಾಸ್ಟಾಗಿ ಆಗಂಗಿಲ್ಲ ರೀ. ಹಾಗಾಗಿ ವಿಡಿಯೋನು ಮಾಡ್ಕೊಳ್ಳಿಲ್ಲ, ವಿಡಿಯೋನು ಹಾಕ್ಲಿಕ್ಕೂ ಹೋಗಲಿಲ್ಲ ಒಂದು ತಿಂಗಳು. ಅದಾದಮೇಲೆ ಸ್ವಲ್ಪ ನನಗೂ ಕೋಲ್ಡ್ ಅದೆಲ್ಲ ಆಯಿತು. ಆಮೇಲೆ ನೋಡ್ರಿ, ಹಿಂಗೆ ಹುಡುಗರು ಸ್ಕೂಲು ಬರೋ ಹೋಗಿ ಕಳಿಸೋದು, ಕರ್ಕೊಂಡು ಬರೋದು, ಮತ್ತು ಅವ್ರ ಅಭ್ಯಾಸ, ಹೋಮ್ವರ್ಕು. ಇವಾಗಂತೂ ಮತ್ತು ಎಕ್ಸಾಮ್ ಸ್ಟಾರ್ಟ್ ಆಗ್ಯಾವ ನೋಡ್ರಿ, ಹಾಗಾಗಿ ವಿಡಿಯೋ ಹಾಕಲಿಕ್ಕೆ ಆಗಂಗಿಲ್ಲ. ಮಗಂದು ಏನೋ ಒಂದು ಪ್ರಾಜೆಕ್ಟ್ ಹೇಳಿದ್ರೆ, ಇದು ಭಾಳ ದಿನ ಆತ್ರಿ ವಿಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ. ಹಿಂಗೆ ಫ್ಲವರ್ ಮಾಡಿ ಹಚ್ಬೇಕಂತ ಒಂದು ಐಡಿಯಾ ಮಾಡಿ ಯೂಟ್ಯೂಬ್ದೊಳಗೆ ನೋಡಿ ಮಾಡಿರ್ತಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಲಿತ್ತೀನಿ ನೋಡ್ರಿ. ಏನಿಲ್ಲ ನೋಡ್ರಿ, ಹಿಂಗೆ ಒಂದು ಚೌಕಾಕಾರ ಒಂದು ಪೇಪರ್ ಕಟ್ ಮಾಡ್ಕೊಳ್ಳೋದ್ರಿ. ಅದನ್ನು ಹಿಂಗೆ ಮಡಿಚಿ ಹಿಂಗೆ ಎಡ್ಜ್ ಇರ್ತದಲ್ರಿ, ಅಲ್ಲಿ ಕೊನೆಗೆ ಒಂದು ಮಾರ್ಕ್ ಹಾಕ್ಕೊಂಡು ಕಟ್ ಮಾಡಿದ್ರೆ ಒಂದು ಫ್ಲವರ್ ಆಗ್ತದೆ. ಸೊ ಮಕ್ಕಳಿಗೂ ಒಂದು ಏನಾರು ಮಾಡಿಕೊಡ್ಬೇಕಲ್ರಿ, ಪ್ರೊಜೆಕ್ಟ್ ಅಂತ ಹೇಳಿರ್ತಾರೆ ಖರೆ, ಬ ಮಕ್ಕಳಿಗೆಲ್ಲ ಅದು ಪ್ರೊಜೆಕ್ಟ್ ನಮಗೆ ಇರ್ತದೆ ತಾಯಂದ್ರಿಗೆ. ಮತ್ತು ಎಲ್ಲರೂ ಚಂದ ಚಂದಾಗಿ ಮಾಡ್ಕೊಂಬಂದಿರ್ತಾರೆ, ನಾವು ಚಂದಾಗಿ ಮಾಡಿ ಕಳಿಸ್ಬೇಕಾಗ್ತದೆ. ಹಾಗಾಗಿ ನಾನು ಮಾಡ್ಲಿತ್ತಿದ್ದು ನೋಡ್ರಿ. ಮನೆ ಕೆಲಸ ಶ್ರಾವಣ ಮಾಸದಾಗ ಮತ್ತು ಇಂಥವೆಲ್ಲ ಬೇರೆ ಇರ್ತಾವೆ. ಸೊ ಹಾಗಾಗಿ ಎಲ್ಲನೂ ಹ್ಯಾಂಡಲ್ ಮಾಡೋದಂದ್ರೆ ಭಾಳ ಕಷ್ಟ ಆಗ್ಬಿಡ್ತದೆ ನೋಡ್ರಿ. ಒಂದೊಂದು ಸಲ ಹೆಟ್ಟಿಕ್ ಹೆಣ್ಮಕ್ಳಿಗೆ. ಗಂಡ್ಮಕ್ಳು ಎಷ್ಟೇ ಸಪೋರ್ಟ್ ಆಗಿರ್ತಾರೆ, ನಮಗೆ ಸಪೋರ್ಟ್ ಮಾಡ್ತಾರೆ ಅಂದರೂ ಕೂಡ ಮನೆ ಕೆಲಸ ಇದೆಲ್ಲ ನಾವೇ ನಿಭಾಯಿಸ್ಬೇಕಲ್ರಿ. ಸೊ ಇವಾಗಿನ ಕಾಲದಾಗ ಎಲ್ಲನೂ ಗಂಡ್ಮಕ್ಳ ಮೇಲೆ ನಾವು ಈ ಡಿಪೆಂಡ್ ಆಗಿರ್ಲಿಕ್ಕೂ ಆಗಲ್ಲ, ಪಾಪ ಅವ್ರಿಗೂ ಹಾಗೆ ಇರ್ತದೆ ಕೆಲಸ ಎಲ್ಲ ಇವಾಗ. ಹಾಗಾಗಿ ಇದೆಲ್ಲ ನಂದ ಕೆಲಸ ನೋಡ್ರಿ. ಹಿಂಗೆ ಬಂತು ನೋಡ್ರಿ ಫ್ಲವರ್. ಈ ಥರ ಫ್ಲವರ್ ಕಟ್ ಮಾಡಿ ಒಂದು ಪ್ರೊಜೆಕ್ಟ್ ಮಾಡಿ ಬರೋದು ಎಷ್ಟು ಟೈಮ್ ತಗೋತದಂತೀರಿ ಇವೆಲ್ಲ ಪ್ರೊಜೆಕ್ಟ್ ಮಾಡೋದು. ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿರ್ತೀವಿ, ಸ್ಕೂಲಿಗೆ ಕೊಟ್ಟು ಕಳ್ಸೋದು, ಅವ್ರು ಏನೆಲ್ಲ ಹಚ್ತಾರೋ ಇಲ್ಲೋ ಗೊತ್ತಿಲ್ಲ, ನೋಡ್ತಾರಂತ. ಬಟ್ ಇವಕ್ಕೆಲ್ಲ ಮಾರ್ಕ್ಸ್ ಇರ್ತಾವಲ್ರಿ ಪ್ರೊಜೆಕ್ಟ್ ಅಂದ್ರೆ, ಹಾಗಾಗಿ ಸ್ವಲ್ಪ ನೀಟಾಗಿ ಮಾಡಿಕೊಡ್ಬೇಕು ಅನ್ನೋದು ಒಂದು ಆಸೆ. ಹಂಗಾಗಿ ಈಗ ನೋಡ್ರಿ, ಇಲ್ಲಿ ಹಚ್ಚೋಣ ಅಂತ ಇಲ್ಲಿ ಒಂದು ಸಣ್ಣದಾಗಿ ಮಾರ್ಕ್ ಮಾಡ್ಕೊಂಡು ಅಲ್ಲಿ ಹಚ್ಲಿತ್ತೀನಿ ಫ್ಲವರ್ ಪಾಟ್ ಥರ. ಅದನ್ನು ಕರೆಕ್ಟಾಗಿ ಫುಲ್ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ನೋಡ್ರಿ. ಲಾಸ್ಟ್ ಮೂಮೆಂಟಿಗೆ ಇದೊಂದು ಫೋಟೋ ತಗೊಂಡಿದ್ದೆ ಅಷ್ಟೇ, ಪಿಕ್ಚರ್ ಹಚ್ಚಿದ್ದೆ ವರ್ಬ್ದು ಚಾರ್ಟದ್ದು. ಅದಾದಮೇಲೆ ನೋಡ್ರಿ, ಇವಾಗ ಒಂದು ಹೆಲ್ದಿ ಡ್ರಿಂಕ್ಸ್ ಹೇ ನಿಮಗೆಲ್ಲರ ಜೊತೆ ಶೇರ್ ಮಾಡೋಣ ಅಂತ. ಇದನ್ನು ಹಿಂಗೆ ಎಲ್ಲೋ ಯೂಟ್ಯೂಬ್ ಒಳಗೆ ನೋಡಿದ್ದೆ ನಾನು, ಟ್ರೈ ಮಾಡೋಣ ಅಂದ್ಕೊಂಡು ಮಾಡ್ಲಿತ್ತಿದ್ದೆ. ಓಟ್ಸ್ ತಂದಿದ್ದೆ ಮನೆಯೊಳಗೆ. ಲಿಟ್ರಲಿ ಓಟ್ಸ್ ಯಾರಿಗೂ ಇಷ್ಟ ಆಗೋದಿಲ್ಲ ನಮ್ಮ ಮನೆಯೊಳಗೆ, ಪ್ಲೇನ್ ಓಟ್ಸ್ ಯಾರೂ ತಿನ್ನೋದೇ ಇಲ್ಲ. ಮತ್ತು ಅದನ್ನು ಹೆಂಗಾರ ಮಾಡಿ ಖರ್ಚು ಮಾಡ್ಬೇಕಲ್ರಿ ಹೆಣ್ಮಕ್ಳ ಕೆಲಸ. ಸೊ ಹಂಗೆ ತಂದಿದ್ದೆ, ಅದನ್ನು ಹೆಂಗೆ ಖರ್ಚು ಮಾಡೋದು ಅಂತ ಯೋಚನೆ ಮಾಡ್ಲಿತ್ತಿದ್ದೆ. ಈಗ ನೋಡಿರಿ, ಒಂದು ಇದನ್ನು ಟ್ರೈ ಮಾಡ್ಲಿತ್ತೀನಿ. ಓಟ್ಸ್ನ ಸ್ವಲ್ಪ ನೆನೆ ಹಾಕ್ಕೋಬೇಕ್ರಿ, ನೀವು ಎಷ್ಟು ಜನ ಇರ್ತೀರ ಅದ್ರ ಮೇಲೆ ನೋಡಿ ಹಾಕೋರಿ. ನಾನು ಒಂದು ಬಟ್ಲದಷ್ಟು ಹಾಕಿದ್ದೆ, ಅದೇನು ಜಲ್ದಿ ನೆಂದ್ಬಿಡ್ತದೆ ನೋಡಿರಿ, ಭಾಳ ಜಲ್ದಿ ಮೆತ್ತಗೆ ಆಗ್ಬಿಡ್ತದೆ ಸ್ಮೂತಾಗಿ.
ಸ್ವಲ್ಪ ನೀರು ಹಾಕಿಟ್ರೆ ಸಾಕು, ಒಂದು ಹದಿನೈದು ನಿಮಿಷ ನೆಂದು ಬಿಡ್ತದೆ. ಅದಕ್ಕೇನಂದ್ರೆ ಆ್ಯಪಲ್ಲು, ಬನಾನಾ ಮತ್ತು ಇದು ಖರ್ಜೂರ ಇವೆಲ್ಲ ಹಾಕಿ ಮಿಕ್ಸಿ ಮಾಡೋದು ನೋಡಿರಿ. ಹನಿ ಈ ಥರ ಎಲ್ಲ ಹಾಕಿ ಮಾಡಿದಾಗ ಟೇಸ್ಟಿನೂ ಇರ್ತದೆ ಮತ್ತು ಹೆಲ್ದಿಯಾಗೂ ಇರ್ತದೆ. ಓಟ್ಸು ಕೂಡ ಒಳ್ಳೇದಲ್ರಿ. ಹಾಗಾಗಿ ಇದೆಲ್ಲ ಹಾಕಿ ಒಂದು ಲೋಟ ಮಕ್ಳಿಗೆ ಮಾಡಿ ಕೊಟ್ಬಿಟ್ರೆ ಖುಷಿಯಾಗಿ ಕುಡಿತಾರೆ ಮತ್ತು ಚಲೋನೂ ಇರ್ತದೆ ರೀ. ಅಷ್ಟೇ ರುಚಿಯಾಗೂ ಇರ್ತದೆ, ಹೆಲ್ದಿಯಾಗೂ ಇರ್ತದೆ. ಸ್ಯಾಟರ್ಡೇ ಎಲ್ಲ ಹಾಫ್ ಡೇ ಇರ್ತದಲ್ರಿ ಮಕ್ಕಳಿಗೆ. ಈ ಥರ ಮಾಡಿ ಬೆಳಿಗ್ಗೆ ಒಂದು ವಾಟ್ಕ ಕೊಟ್ಬಿಟ್ರೆ ಮಕ್ಳಿಗೆ ಕುಡಿದು ಹೋದ್ರೆ ಮಧ್ಯಾಹ್ನವರೆಗೂ ಹಸಿವಾಗಂಗಿಲ್ಲ ನೋಡ್ರಿ, ಫುಲ್ ಇರ್ತದೆ ಹೊಟ್ಟೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ನೋಡಿರಿ, ಇಷ್ಟೆಲ್ಲ ಸಾಮಾನು ಹಾಕಿ ನಾನು ಮಾಡ್ಲತ್ತೀನಿ. ಈಗ ಒಂದು ಸ್ವಲ್ಪ ಲಾಸ್ಟಿಗೆ ಹಾಲು ಹಾಕಿ ಮಿಕ್ಸ್ ಮಾಡಿ ಕೊಟ್ಬಿಟ್ರೆ ಮುಗೀತದೆ. ಇದು ನೋಡ್ರಿ ಎಷ್ಟು ಕಪ್ಪಾಗ್ಯದ ಅಂದ್ರೆ ಮಣಿ ತಿಕ್ಕೇ ತಿಕ್ತೀನಿ ನಾನು, ಅದೇನು ಹೋಗಂಗಿಲ್ಲ ಪೂರ್ತಿ. ಒಂದು ಸರಿ ತಿಕ್ಕಿದಾಗ ಕರೆಕ್ಟ್ ಅನಿಸ್ತದ, ಮತ್ತು ಹಾಗೆ ಆಗ್ತದೆ. ಈಗ ನೋಡ್ರಿ ಜಾರಿಗೆಲ್ಲ ಇವನ್ನ ಹಾಕೋತೀನಿ. ಆ್ಯಪಲ್ಲು ಕಟ್ ಮಾಡಿದ್ನಲ್ರಿ, ಆ್ಯಪಲ್ಲು, ಬಾಳೆಹಣ್ಣು, ಖರ್ಜೂರ, ಲಯನ್ ಡೇಟ್ಸ್ ಇತ್ತು ಅದನ್ನು ಹಾಕಿನಲ್ಲ, ಅದು ಸ್ವಲ್ಪ ಎಲ್ಲ ಹಿಂಗೆ ಮಿಕ್ಸಿ ಮಾಡಿಕೊಂಡೆ. ಖರ್ಜೂರ ಇರ್ತದಲ್ರಿ, ಅದು ಸ್ವಲ್ಪ ಜಲ್ದಿ ಸಣ್ಣ ಆಗಂಗಿಲ್ಲ, ಹಾಗಾಗಿ ಮತ್ತೊಂದು ಸಲ ಮಾಡ್ಕೋಬೇಕಾಗ್ತದೆ. ಫಸ್ಟ್ ಒಂದು ರೌಂಡ್ ಹಣ್ಣೆಲ್ಲ ಮಿಕ್ಸಿ ಮಾಡ್ಕೊಂಬಿಡ್ರಿ, ಅಂದ್ರೆ ನೈಸ್ ಪೇಸ್ಟ್ ಆಗ್ತದೆ. ನಿಮಗೆ ಆ್ಯಪಲ್ ಬೇಕಾದ್ರೆ ಸಿಪ್ಪಿ ತೆಗೆದು ಹಾಕೋರಿ, ನಾ ಸಿಪ್ಪಿ ಏನು ತೆಗ್ದಿರಂಗಿಲ್ಲ, ತೊಳೆದು ಸರಿಗೆ ಕ್ಲೀನ್ ಮಾಡಿ ಹಾಕಿರ್ತೀನಿ. ಇದಕ್ಕೆ ನೋಡ್ರಿ ಓಟ್ಸ್ ನೆನೆಸಿರ್ತೀವಲ್ಲ ಅದನ್ನು ಹಾಕೋತೀನಿ. ಮತ್ತು ಸ್ವಲ್ಪ ಸಕ್ಕರೆ ಹಾಕೋರಿ, ಇಲ್ಲ ಬೇಕಾದ್ರೆ ಹನಿ ಸಾಕು. ಈ ಡಯಟ್ ಎಲ್ಲ ಮಾಡೋರಿಗೆ ಒಳ್ಳೇದು ನೋಡ್ರಿ, ಇದು ಭಾಳ ಹೆಲ್ದಿ. ಇದನ್ನು ಒಂದು ವಾಟ್ಕ ಬೆಳಿಗ್ಗೆ ಕುಡಿದ್ಬಿಟ್ರೆ ಅವರು ಬ್ರೇಕ್ಫಾಸ್ಟ್ ಯಾವುದು ಬೇಕಾಗಂಗಿಲ್ಲ, ಇದೇ ಬ್ರೇಕ್ಫಾಸ್ಟ್ ಅವರಿಗೆ. ಹಂಗೆ ನೋಡ್ರಿ, ಒಂದು ಹದಿನೈದು ನಿಮಿಷ ನೆನೆ ಹಾಕಿದ್ದೆ ನೀರಾಗ, ಎಷ್ಟು ಮೆತ್ತಗಾಗ್ಯದ ನೋಡ್ರಿ. ಹಿಂಗೆ ಆಗ್ತದೆ ನೋಡ್ರಿ ಮೆತ್ತಗದು ಓಟ್ಸ್. ಯಾರ ಮನೆಗೆ ಓಟ್ಸ್ ಹಿಂಗೆ ತಿನ್ನಂಗಿಲ್ಲಲ್ಲ ಅವ್ರು ಈ ಥರ ಟ್ರೈ ಮಾಡಿ ನೋಡ್ರಿ. ಒಂದು ಸ್ವಲ್ಪ ಒಂದು ಏಲಕ್ಕಿ ಹಾಕಿದ್ದು ನೋಡ್ರಿ. ಅದು ಓಟ್ಸ್ ಸ್ವಲ್ಪ ಬ್ಲೈಂಡ್ ಅಂದ್ರೆ ಟೇಸ್ಟ್ ಇರಂಗಿಲ್ಲಲ್ಲ, ಸೊ ಹಾಗಾಗಿ ಇಷ್ಟ ಆಗಂಗಿಲ್ಲ. ಉಪ್ಪಿಟ್ಟು ಮಾಡಿರಿ, ಏನೋ ಮಾಡಿರಿ, ಈ ಥರ ಮಾಡಿಕೊಡ್ರಿ, ಯಾರಿಗೂ ಗೊತ್ತೂ ಆಗಂಗಿಲ್ಲ ನೀವು ಓಟ್ಸ್ ಹಾಕಿರಿ ಇದ್ರೊಳಗೆ ಅಂಥೇಳಿ. ಈಗ ನೋಡ್ರಿ ಒಂದು ಎರಡು ಮೂರು ಚಮಚ ಸಕ್ಕರೆ ಹಾಕ್ಕೊಂಡೆ ರುಚಿಗೆ, ಯಾಕಂದರೆ ಆ್ಯಪಲ್ಲು ಸ್ವೀಟ್ ಇರ್ತದೆ ಮತ್ತು ಬಾಳೆಹಣ್ಣು ಸ್ವೀಟ್ ಇರ್ತದೆ ಮತ್ತು ಖರ್ಜೂರ ಬೇರೆ. ಸೊ ಅದಕ್ಕೆ ನೋಡಿ ಹಾಕೋರಿ. ಸ್ವೀಟ್ ಭಾಳ ಇಷ್ಟ ಆದರೆ ಇನ್ನೂ ಸ್ವಲ್ಪ ಹಾಕೋರಿ, ಬಟ್ ಓಟ್ಸ್ ಹಾಕಿರ್ತೀವಲ್ಲ ಅದು ಸ್ವೀಟಿನ ಅಷ್ಟು ಗೊತ್ತಾಗಂಗಿಲ್ಲ. ಈಗ ಸ್ವಲ್ಪ ಹಾಲು ಹಾಕ್ಕೊಂಡೆ ನೋಡಿರಿ. ಈಗ ಇದನ್ನು ಇನ್ನೊಂದು ಸರಿ ಮಿಕ್ಸಿ ಮಾಡ್ತೀನಿ ನೋಡ್ರಿ, ನೈಸಾಗಿ ಆಗ್ತದೆ ನೋಡಿರಿ. ಎಷ್ಟು ಮಸ್ತ್ ಆತು ನೋಡ್ರಿ ಹೆಲ್ದಿ ಡ್ರಿಂಕ್ಸ್ ಎಲ್ಲ. ಯಾರಿಗೂ ನಿಮ್ಗೆ ಗೊತ್ತೂ ಆಗಂಗಿಲ್ಲ ನೀವು ಓಟ್ಸ್ ಹಾಕಿ ಮಾಡಿಕೊಟ್ಟಿರಿ ಅಂಥೇಳಿ. ಒಂದು ಸಲ ಟ್ರೈ ಮಾಡಿರಿ, ದೊಡ್ಡೋರು ಸಣ್ಣವರು ಎಲ್ಲರೂ ಕುಡಿಬೋದು ನೋಡ್ರಿ, ಮಸ್ತ್ ಹೆಲ್ದಿ ಇದು.
ನಮ್ಮ ಮನೆಗಂತೂ ಹುಡುಗರಿಗೆ ಭಾಳ ಇಷ್ಟ ಆಗ್ತದೆ ನೋಡ್ರಿ, ಸ್ವೀಟ್ ಇರ್ತದಲ್ಲ, ಸೊ ಆಲ್ಮೋಸ್ಟ್ ಮಕ್ಳಿಗೆ ಇಷ್ಟ ಆಗ್ತದೆ. ಈಗ ಸ್ವಲ್ಪ ಹಾಲು ಹಾಕ್ಕೊಂಡೆ, ಅಂದರೆ ನಮ್ಗೆ ಕುಡಿಲಿಕ್ಕೆ ಬೇಕಲ್ಲ, ಭಾಳ ಗಟ್ಟಿ ಆದ್ರೆ ಚಲೋ ಆಗಂಗಿಲ್ಲ, ಸ್ವಲ್ಪ ಕುಡಿಲಿಕ್ಕೆ ಬೇಕಂತ ಹೇಳಿ ನಾನು ಸ್ವಲ್ಪ ಹಾಲು ಆ್ಯಡ್ ಮಾಡಿದೆ. ಇಷ್ಟು ಮಾಡಿ ಇಟ್ಬಿಟ್ರೆ ಸ್ಯಾಟರ್ಡೇ ಅಥವಾ ಬೆಳಿಗ್ಗೆನೂ ಮಾಡಿಕೊಡ್ಬೋದು, ಇಲ್ಲ ಸಾಯಂಕಾಲ ಸಾರಿ ಮಧ್ಯಾಹ್ನ ಹುಡುಗರು ಬರ್ತಾರಲ್ರಿ, ಅವಾಗೂ ಮಾಡಿಟ್ರೆ ಒಂದು ವಾಟ್ಕ ಕುಡಿದ್ಬಿಟ್ರೆ ಮಸ್ತ್ ಹೊಟ್ಟೆ ಹಸ್ಕೊಂಡು ಬಂದಿರ್ತಾರೆ ಹುಡುಗರೆಲ್ಲ. ಈ ಥರ ಕೊಟ್ಬಿಟ್ರೆ ಮಸ್ತ್ ಆಗ್ತದೆ ನೋಡ್ರಿ. ಹೆಲ್ದಿಯಾಗೂ ಇರ್ತದೆ, ಬೆಳೆಯೋ ಮಕ್ಕಳಿಗೂ ಚಲೋ ನೋಡ್ರಿ, ಎಲ್ಲ ಹಣ್ಣು ಎಲ್ಲ ತಿಂದಂಗೂ ಆಗ್ತದೆ. ಈ ಸಮ್ಮರ್ ಒಳಗಾದ್ರೆ ಫ್ರಿಜ್ ಒಳಗೆ ಇಟ್ಟು ಕುಡಿಬೋದು ನೀವು, ತಣ್ಣಗೆ ಕೋ ಮಸ್ತ್ ಇರ್ತದೆ. ರೆಡಿ ಆಯ್ತು ನೋಡ್ರಿ. ನಾ ಇದನ್ನು ಮಕ್ಕಳಿಗೆ ಹಾಕಿಕೊಟ್ಟಿದ್ದೆ, ಕುಡ್ದಿದ್ರು, ಮಸ್ತ್ ಎಂಜಾಯ್ ಮಾಡಿದ್ರು ನಮ್ಮ ಮನ್ಯಾಗ ಎಲ್ಲರೂ. ನೀವು ಟ್ರೈ ಮಾಡಿ ನೋಡ್ರಿ, ಯಾರಿಗೆ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಖಂಡಿತ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ಭಾಳ ಜನ ಹಂಗೆ ನೋಡ್ತೀರಿ, ಸ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ನಾನು ಹೇಳೇ ಹೇಳ್ತಿರ್ತೀನಿ. ಬಟ್ ಏನು ಮಾಡಲಿಕ್ಕಾಗಲ್ಲ, ಯಾವಾಗ ಅದನ್ನು ನಾನು ರೀಚ್ ಆಗ್ತೀನೋ ಗೊತ್ತಿಲ್ಲ, ನಾನು ವಿಡಿಯೋನು ಡಿಲೇ ಮಾಡ್ತೀನಲ್ಲ, ಸೊ ಹಾಗಾಗಿ ಬಾಯ್ ಫ್ರೆಂಡ್ಸ್, ಟೇಕ್ ಕೇರ್.